Malenada dinachari ಚಾನಲ್ಲಿಗೆ ಸ್ವಾಗತ. ಈ ದಿನ ನಾನು ಹೊನಗನ್ನೆ ಸೊಪ್ಪಿನ ಸಾಂಬಾರು ಮಾಡೋದು ಹೇಳ್ತಾ ಇದ್ದೇನೆ. ಇದು ಹೊನಗನ್ನೆ ಸೊಪ್ಪು ನಮ್ಮನೆ ಹಿತ್ತಲಲ್ಲೇ ಬೆಳೆದಿದೆ. ಹಿತ್ತಲಲ್ಲೇ ಬೆಳೆದಿದ್ದಾದರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾನು ಇದನ್ನು ತೊಳೆದು ತುಂಡು ಮಾಡಿ ಇಟ್ಟಿದ್ದೇನೆ. ಇದು ಹೊನಗನ್ನೆ ಸೊಪ್ಪು ಸಾಂಬಾರು ಮಾಡೋದು ನೀವು ಮಾಮೂಲಿ ಎಲ್ಲ ಸಾಂಬಾರು ಮಾಡ್ದಂಗೆ ಇದನ್ನು ಸಾಂಬಾರು ಮಾಡೋದು. ನಾನು ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ನಾನು ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ, ಬೇವಿನ ಸೊಪ್ಪು ಎಲ್ಲ ಹಾಕಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಸಾಂಬಾರು ಪುಡಿ ದಿನಾನು ನಾನು ಸಾಂಬಾರಿಗೆ ಹುರಿಯೋದಿಲ್ಲ, ಈ ರೀತಿ ಸಾಂಬಾರು ಪುಡಿ ಮಾಡಿ ಇಟ್ಟಿದ್ದೇನೆ. ಇದನ್ನೇ ದಿನಾನು ಒಂದು ಚಮಚನೇ ನಮಗೆ ಎಷ್ಟು ಮಾಡಬೇಕೋ ಅಷ್ಟಷ್ಟಕ್ಕೆ ಒಂದೊಂದು ಚಮಚ ಎರಡೆರಡು ಚಮಚ ಹಾಕ್ಕೊಂಡ್ರೆ ಆಯಿತು. ನಾನು ರೆಡಿ ಮಾಡ್ಕೊಂಡಿದ್ದೇನೆ, ಎಲ್ಲ ರುಬ್ಬಿಟ್ಟಿದ್ದೇನೆ. ಸಾಂಬಾರಿಗೆ ಇಲ್ಲಿ ರುಬ್ಬಿಟ್ಕೊಂಡಿದ್ದೇನೆ. ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಬೆಲ್ಲ. ಇದು ಹೊನಗನ್ನೆ ಸೊಪ್ಪು. ಇದಕ್ಕೆ ಬೇಳೆ ಬೇಯಕ್ಕೆ ಹಾಕಿದ್ದೇನೆ. ಬೇಳೆ ಬೆಂದಿದೆ. ಈಗ ಬೆಂದಂಥ ಬೇಳೆಗೆ ಈ ಸೊಪ್ಪು ರೆಡಿ ಮಾಡಿಟ್ಟಿದ್ದೇನೆ. ಈ ಸೊಪ್ಪನ್ನು ನಾನು ಹಾಕಿ ಈ ಸೊಪ್ಪನ್ನು ಹಾಕ್ತೇನೆ. ಆವಾಗದು ಒಂದು ಕುದಿ ಬಂದರೆ ಸಾಕು, ಬೇಯ್ತದೆ ಬೇಗ. ಸೊಪ್ಪು ಬೇಯಲಿಕ್ಕೆ ಹೆಚ್ಚಿಗೆ ಹೊತ್ತು ಬೇಡ, ಅದು ಬೇಗ ಬೇಯ್ತದೆ. ಸೊಪ್ಪೆಲ್ಲ ಬೆಂದಾದ ಮೇಲೆ ಅದಕ್ಕೆ ರುಬ್ಬಿಟ್ಟಂಥ ಸಾಂಬಾರಿಗೆ ರುಬ್ಬಿಟ್ಟಿದ್ದೇನೆ. ಕಾಯಿ, ಸಾಂಬಾರು ಪುಡಿ ಎಲ್ಲ ಹಾಕಿ ರುಬ್ಬಿಟ್ಟಿದ್ದೇನೆ. ಈ ರುಬ್ಬಿಟ್ಟಂತಹ ಮಸಾಲೆನ ಅದಕ್ಕೆ ಹಾಕ್ತೇನೆ. ಆಮೇಲೆ ನಾನು ಬೇಳೆ ಬೇಯಬೇಕಿದ್ರೆ ಅದಕ್ಕೆ ಸ್ವಲ್ಪ ಬೇವಿನ ಸೊಪ್ಪು ಮತ್ತು ಕೊಬ್ಬರಿ ಎಣ್ಣೆ 2 ಚಮಚ ಹಾಕಿದ್ದೇನೆ ಪರಿಮಳಕ್ಕೆ. ನೀವು ಅದೇ ರೀತಿ ಹಾಕಿದರೆ ಪರಿಮಳ ಆಗ್ತದೆ ಸಾಂಬಾರು. ಆಮೇಲೆ ಇದನ್ನು ಬೇಯಿಸಿ ರುಬ್ಬಿಟ್ಟಂಥ ಇದನ್ನು ಇದಕ್ಕೆ ಹಾಕಿ, ಅದಕ್ಕೆ ಹಾಕಿ ಉಪ್ಪು ಮತ್ತು ಬೆಲ್ಲ, ಹುಣಸೆಹಣ್ಣು ನೆನೆಸಿಟ್ಟಿದ್ದೇನೆ, ಇವಂಚು ಹಾಕ್ತೇನೆ. ಹುಣಸೆಹಣ್ಣು ಬೆಲ್ಲ ಹಾಕಿ ಚೆಂದ ಮಾಡಿ ಒಂದು ಸರಿ ಗೊಡಗುಡಿಸಿದರೆ ಒಂದು ಸಾಂಬಾರು ಹೊನಗನ್ನೆ ಸೊಪ್ಪಿನ ಸಾಂಬಾರು ರೆಡಿ ಆಗುತ್ತೆ. ಇದು ಅನ್ನದ ಜೊತೆಗೆ ರೊಟ್ಟಿ, ಚಪಾತಿ, ಇಡ್ಲಿ ಎಲ್ಲದರ ಜೊತೆಗೂ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ. ಈಗ ಹೊನಗನ್ನೆ ಸೊಪ್ಪಿನ ಸಾಂಬಾರು ಕುದೀತಾ ಇದೆ. ಬೇಕಾದರೆ ಇದಕ್ಕೆ ಸಾಸಿವೆ ಕಾಳು, ಎಣ್ಣೆ, ಮೆಣಸಿನ್ಕಾಯಿ ಹಾಕಿ ಒಂದು ಒಗ್ಗರಣೆ ಹಾಕಿಬೋದು, ಇಲ್ಲ ಬೆಳ್ಳುಳ್ಳಿ ಒಗ್ಗರಣೆನೂ ಹಾಕ್ಬೋದು, ಅಥವಾ ಹಿಂಗೆ ಹಾಕ್ಬೋದು. ಹಾಕಿ ಒಂದು ಒಗ್ಗರಣೆ ಮಾಡಿದರೆ ಘಮಘಮಿಸುವಂತಹ ಸಾಂಬಾರು ರೆಡಿಯಾಗಿದೆ. ನೀವು ಮಾಡಿ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಕಾಮೆಂಟ್ ಹಾಕಿ.